ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ನಾವು ನೀವೆಲ್ಲ ನಿನ್ನೆ ದಿವಸ ಯೋಗಾನುಸಂಧಾನದ ಬಗ್ಗೆ ತಿಳ್ಕೊಂಡಿವಿ. ಇವತ್ತಿನ ದಿವಸ ನಾವು ಯಾವ ರೀತಿ ನಿಧಿಧ್ಯಾಸವನ್ನು ಮಾಡೋದ್ರಿಂದ ನಾವು ನಿಜ ಸುಖವನ್ನು ಹೊಂದಬಹುದು ಅಂತಕ್ಕಂಥ ಪದ್ಯವನ್ನು ಇವತ್ತಿನ ದಿವಸ ನೋಡೋಣಂತ. ಪಡೆಯುವುದಾಗದು ನಿಜ ಸುಖವ ತನ್ನ ತಾನೆಡಬಿಡದಾರಯ್ಯ ಲರಿಯದಾತನಿಗೆ ಅಂತ ಹೇಳ್ತಾರೆ. ಅಂದ್ರೆ ಅನಾತ್ಮಾಕಾರ ವೃತ್ತಿಗೆ ಅವಕಾಶವನ್ನು ಕೊಡದ, ಅಂದ್ರೆ ನಾನು ಆತ್ಮಲ್ಲ, ನಾನು ಜಡವಾಗಿ ಈ ದೇಹಿನಿ ನಾನು ಅದೇನಿ ಅಂತೇಳಿ ತಿಳ್ಕೊಳ್ಳುವಂಥ ಒಂದು ವೃತ್ತಿಗೆ, ಒಂದು ಸ್ವಭಾವಕ್ಕೆ ಅವಕಾಶ ಕೊಡದ ಯಾವಾಗಲೂ ಸ್ವಸ್ವರೂಪ ವೃತ್ತಿ ರೂಪವಾಗಿರ್ತಕ್ಕಂಥ ನಿಧಿಧ್ಯಾಸವನ್ನು ಮಾಡಬೇಕು. ಅಂದ್ರೆ ಅವ ನಿಜ ಸುಖ ಹೊಂದಕ್ಕೆ ಸಾಧ್ಯ ಐತಿ. ನಿಜ ಸುಖವನ್ನು ಪಡಿಬೇಕಾದ್ರೆ ಸ್ವರೂಪಾಕಾರ ಅಂತರ್ಮುಖ ವೃತ್ತಿ ಅವಶ್ಯವಾಗಿ ಬೇಕು. ಅದಿಲ್ಲದ ಆ ಒಂದು ನಿಜವಾದ ಸುಖ ಸಿಗುವುದಿಲ್ಲ ಅಂತೇಳಿ ಹೇಳ್ತಾರೆ. ಆಮೇಲೆ ಆ ಸ್ವರೂಪಕಾರ ಅಂತಕ್ಕಂಥ ವೃತ್ತಿ ಏನೈತಲ್ಲ, ಅದು ಆ ಏಕಾಗ್ರತೆ ದೃಢ ಆಗಬೇಕು. ಅದು ದೃಢ ಆಗಲಿಲ್ಲ ಅಂತಂದ್ರೆ ಈ ನಿಜ ಸುಖ ಅನ್ನುವಂಥದ್ದು ತೋರೋದಿಲ್ಲ. ಅದಕ್ಕೆ ಆ ಒಂದು ಸ್ವರೂಪಾಕಾರವಾಗಿರ್ತಕ್ಕಂಥ ವೃತ್ತಿಯನ್ನು ಏಕಾಗ್ರತೆಗೊಳಿಸ್ಬೇಕಾದ್ರೆ ಇರ್ತಕ್ಕಂಥ ಸಾಧನೆಗಳು ಯಾವುವು ಅಂತಕ್ಕಂಥದ್ದನ್ನು ಹೇಳೋದ್ರೊಂದಿಗೆ ಆ ಒಂದು ಸಾಧನೆಗಳನ್ನು ನಾವು ಅಳವಡಿಸ್ಕೊಳ್ಳಿಲ್ಲ ಅಂತಂದ್ರೆ ನಿಜ ಸುಖ ಅಂತಕ್ಕಂಥದ್ದು ನಮಗೆ ಸಿಗೋದಿಲ್ಲ ಅಂತೇಳಿ ಈ ಒಂದಿನ ಮುಂದಿನ ನುಡಿಯೊಳಗೆ ಪ್ರತಿಪಾದನೆಯನ್ನು ಮಾಡ್ತಾರೆ.
ಪೊರಗೊಂದು ರೂಪ ನಿರೀಕ್ಷಿಸದೆ ಬೇರಾವ ತೆರದ ಲಕ್ಷಣವನೊಳಗರಿದು ಭಾವಿಸದೆ ಮರೆಯದೆಚ್ಚರವನ್ನಚ್ಚಳಿಯದೆ ವಾಸನೆ ಇರಿಸದೇಕಾಗ್ರತೆ ಕರಿಗೊಂಡಂಗಲ್ಲದೆ
ಅಂತ ಹೇಳ್ತಾರೆ ಈ ಒಂದು ನುಡಿಯೊಳಗೆ. ಹೆಂಗಪ್ಪ ಅಂತಂದ್ರೆ, ಈ ಮನೋವೃತ್ತಿ ಏಕಾಗ್ರತೆ ಆಗಬೇಕಾದ್ರೆ, ಅಂದ್ರೆ ನಮ್ಮ ಮನಸ್ಸನ್ನು ಏಕಾಗ್ರತೆಗೊಳಿಸ್ಬೇಕಾದ್ರೆ ಅದಕ್ಕೆ ಕೆಲವೊಂದು ಸಾಧನಗಳು ಅದಾವು ಅಂತೇಳಿ ಹೇಳ್ತಾರೆ. ಅವು ಯಾವುವು ಅಂತಂದ್ರೆ, ತನಗೆ ಹೊರಗೆ ಕಾಣುವಂಥ ಯಾವುದಾದ್ರೂ ಒಂದು ರೂಪವುಳ್ಳಂಥ ವಸ್ತುವನ್ನಾಗಲಿ ಅಥವಾ ತನಗಿಷ್ಟವಾದಂಥ ಸಗುಣ ದೇವತಾ ಮೂರ್ತಿಯನ್ನಾಗಲಿ ಇಟ್ಕೊಂಡ ಆ ಮೂರ್ತಿ ಮೇಲೆ ಅಥವಾ ಆ ವಸ್ತುವಿನ ಮೇಲೆ ದೃಷ್ಟಿಯನ್ನಿಟ್ಟ ನೋಡ್ತಾ ಕೂಡೋದ್ರಿಂದ ಮನಸ್ಸು ಏಕಾಗ್ರತೆ ಆಕ್ಕತಿ ಅಂತ ಹೇಳ್ತಾರೆ. ಅಂದ್ರೆ ಯಾವುದಾದ್ರೂ ಒಂದು ತಮಗಿಷ್ಟವಾದಂಥ ವಸ್ತುವನ್ನಾಗಲಿ ಅಥವಾ ತಮಗಿಷ್ಟವಾದಂಥ ದೇವರ ಮೂರ್ತಿಯನ್ನಾಗಲಿ ಅಥವಾ ಚಿತ್ರಪಟವನ್ನಾಗಲಿ ತಮ್ಮ ದೃಷ್ಟಿಗೆ ನೇರವಾಗಿ ಕಾಣುವಂಗ ಇಟ್ಟುಕೊಂಡ ಆ ಮೂರ್ತಿಯನ್ನು ಧ್ಯಾನಿಸ್ತಾ ಹೋದ್ರೆ, ಆ ಮೂರ್ತಿಯನ್ನು ಏಕಾಗ್ರತೆಯಿಂದ ನೋಡ್ಕೊತ ನಾವು ಕುಂತದ್ದು ಆದ್ರೆ ನಮಗೆ ಮನಸ್ಸು ಅನ್ನುವಂಥದ್ದು ಏಕಾಗ್ರತೆಗೊಳ್ತತಿ ಅಂತ ಹೇಳ್ತಾರೆ. ಅಲ್ಲಿಂದ ಇದನ್ನು ಇಂಥ ಒಂದು ಅಭ್ಯಾಸಗಳನ್ನು ಗುರು ಸಮ್ಮುಖದೊಳಗೆ ನಾವು ಮಾಡೋದಕ್ಕೆ ಪ್ರಯತ್ನ ಮಾಡಬೇಕು. ಇನ್ನು ಮುಂದೆ ಹೇಳ್ತಾರು ಅಂತಂದ್ರೆ, ರಾಜಯೋಗದೊಳಗೆ ಹೇಳಿದಂಥ ಬಹಿರ್ಲಕ್ಷ್ಯ, ಮಧ್ಯಲಕ್ಷ್ಯ, ಅಂತರ್ಲಕ್ಷ್ಯ ಅಂತಕ್ಕಂಥ ಲಕ್ಷ್ಯತ್ರಯಗಳನ್ನು ಹೇಳ್ತಾರೆ. ಅವುಗಳೊಳಗೆ ಯಾವುದಾದ್ರೂ ಒಂದನ್ನು ನಾವು ಭಾವಿಸ್ಕೊಂಡ ನಮ್ಮ ಮನಸ್ಸನ್ನು ಏಕಾಗ್ರತೆಗೊಳಿಸ್ಬೇಕು ಅಂತ ಹೇಳ್ತಾರೆ. ಆಮೇಲೆ ಮನಸ್ಸು ಏಕಾಗ್ರತೆಗೊಳ್ಬೇಕಾದ್ರೆ ಅನೇಕ ಜನ್ಮಗಳ ಸಂಸ್ಕಾರವಶಾತ್ ಆಗಿರ್ತಕ್ಕಂಥ ಏನೊಂದು ಭಾವನೆ ಏನೈತಿ ಅಂತಂದ್ರೆ, ಈ ದೇಹನ ನಾ ಅದೇನೆ ಅಂತಕ್ಕಂಥ ಒಂದು ಭಾವ ಬರ್ತೈತಿ. ಈ ದೇಹ ಭಾವವನ್ನು ಮರಿಬೇಕು. ಮತ್ತು ಅರಣ್ಯವನ್ನು ಸುಟ್ಟಂಥ ಅಗ್ನಿ ಕಡೆಗೆ ತಾನೂ ಕೂಡ ಆರಿ ಹೆಂಗೆ ಹೊಕ್ಕತ್ಯೋ ಹಂಗೆ ನಾನಾ ಪರಬ್ರಹ್ಮ ಸ್ವರೂಪ ಅದೇನೆ ಅಂತಕ್ಕಂಥ ಜ್ಞಾನ ನಮ್ಮಲ್ಲಿದ್ರೆ ಆ ಜ್ಞಾನ ಅನ್ನುವಂಥ ಒಂದು ಬೆಂಕಿ ಅಜ್ಞಾನವನ್ನು ಸುಟ್ಟ ಬೂದಿ ಮಾಡಿಬಿಡ್ತತಿ. ಆವಾಗ ನಾನು ಬ್ರಹ್ಮಸ್ವರೂಪ ಅದೇನಿ ಅಂತಕ್ಕಂಥ ಅರಿವು ತಿಳುವಳಿಕೆ ನಮಗೆ ಬರ್ತತಿ. ಆವಾಗ ಈ ಲೋಕದ ಬಗ್ಗೆ ಆಗಲಿ, ಈ ದೇಹ, ಈ ದೇಹಕ್ಕೆ ಸಂಬಂಧಪಟ್ಟಂಥ ಶಾಸ್ತ್ರಗಳಾಗಲಿ, ಇವೇನು ವಾಸನೆಗಳಿರ್ತಾವಲ್ಲ, ಈ ವಿಷಯ ವಾಸನೆಗಳು ನಾಶ ಆಗಬೇಕು. ಈ ರೀತಿಯಾಗಿ ಉಕ್ತವಾದಂಥ ಸಾಧನೆಗಳನ್ನು ಮಾಡಲಿಲ್ಲ ಅಂದ್ರೆ ಏಕಾಗ್ರತೆ ದೃಢಪಡೋದಿಲ್ಲ ಅಂತ ಹೇಳ್ತಾರೆ. ನಿಧಿಧ್ಯಾಸನ ರೂಪವಾಗಿರ್ತಕ್ಕಂಥ ಏಕಾಗ್ರತೆಯಾಗದ ಹೋದ್ರೆ ತನಗ ಅಂದ್ರೆ ಅಂಥವರಿಗೆ ನಿಜಾನಂದದ ಅನುಭವ ಆಗೋದಿಲ್ಲ. ಈ ಕಾರಣಕ್ಕಾಗಿ ಯಾರು ತಮ್ಮ ನಿಜ ಸುಖವನ್ನು ಪಡಿಬೇಕಂತೇಳಿ ಅಂತಾರೋ, ಆಸೆ ಪಡ್ತಾರೋ ಅಂಥವರು ಅವಶ್ಯವಾಗಿ ಈ ಒಂದು ವೃತ್ತಿಯ ಅಂದ್ರೆ ನಿಧಿಧ್ಯಾಸನದ ಏಕಾಗ್ರತೆಯನ್ನು ಸಂಪಾದನೆ ಮಾಡ್ಕೋಬೇಕು ಅಂತಕ್ಕಂಥ ಒಂದು ಮಾತನ್ನು ಈ ಒಂದು ಮೊದಲನೇ ನುಡಿಯೊಳಗೆ ಹೇಳ್ತಾರೆ. ಅಂದ್ರೆ ಇವನ್ನೆಲ್ಲ ನಾವು ಸಾಧಿಸ್ಬೇಕಾದ್ರೆ ಗುರು ಸಮ್ಮುಖ ಬೇಕಾಗ್ತತಿ. ಅದಕ್ಕೆ ನಾವೇನು ಮಾಡಬೇಕು ಅಂತಂದ್ರೆ ನಮ್ಮ ಈ ನಿತ್ಯ ಜೀವನದೊಳಗೆ ಬಿಡುವಿಲ್ಲದ ಒಂದು ಸಂಸಾರ ಜಂಜಾಟದೊಳಗೆ ಸಿಕ್ಕ ಬಳಲಾಕತ್ತೇವಿ. ಇಂಥದ್ರೊಳಗೆ ನಮಗೆ ಈ ಸಂಸಾರ ಜಂಜಾಟವನ್ನು ಬಿಟ್ಟ, ಈ ಪ್ರಾಪಂಚಿಕ ಜೀವನವನ್ನು ಬಿಟ್ಟ ಸದ್ಗುರುಗಳ ಹತ್ರ ಹೋಗಿ ಇಂಥವುಗಳನ್ನೆಲ್ಲ ನಮಗೆ ಅಭ್ಯಾಸ ಮಾಡಲಿಕ್ಕೆ ನಮ್ಮಲ್ಲಿ ಸಮಯದ ಅಭಾವ ಇರೋದ್ರಿಂದ ನಾವೇನು ಮಾಡಬೇಕು ಅಂತಂದ್ರೆ ನಮ್ಮ ಸಂಸಾರದ ಜಂಜಾಟಗಳು, ಚಿಂತೆಗಳು, ಸಮಸ್ಯೆಗಳು ಅವುಗಳಿಂದ ನಾವು ಜರ್ಜಿತ ಆಗಬಾರ್ದು ಅಂತಂದ್ರೆ ಪ್ರತಿದಿನ ಬೆಳಿಗ್ಗೆ ಅಂದ್ರೆ ಸೂರ್ಯ ಉದಯದ ಪೂರ್ವದೊಳಗೆ ಎದ್ದು ಸುಖಾಸನದಲ್ಲಾಗಲಿ ಅಥವಾ ಸಿದ್ಧಾಸನದಾಗಲಿ ಕುಳಿತುಕೊಂಡ ತಮಗೆ ಅನುಕೂಲವಾಗಿರ್ತಕ್ಕಂಥ ಆಸನದೊಳಗೆ ಕುಂತ್ಕೊಂಡ ನಾವು ಕಣ್ಣು ಮುಚ್ಚಿ ಧ್ಯಾನಾಸಕ್ತರಾಗಬೇಕು. ಅದಕ್ಕೆ ಏನು ಉಪಾಯ ಅಂತಂದ್ರೆ ತಮಗೆ ಇಷ್ಟವಾದಂಥ ಒಂದು ದೇವರ ನಾಮಸ್ಮರಣೆಯನ್ನಾಗಲಿ ಅಥವಾ ಈ ಸಪ್ತಕೋಟಿಗಳಿಗೂ ತಾಯಿಯಾಗಿರ್ತಕ್ಕಂಥ ಶಿವ ಪಂಚಾಕ್ಷರಿ ಮಂತ್ರವಾಗಿರ್ತಕ್ಕಂಥ ಈ ನಮಃ ಶಿವಾಯ ಅಥವಾ ಷಡಕ್ಷರಿ ಮಂತ್ರವಾಗಿರ್ತಕ್ಕಂಥ ಓಂ ನಮಃ ಶಿವಾಯ ಮಂತ್ರವನ್ನು ಜಪ ಮಾಡ್ತಾ ನಾವು ಕೂತ್ಕೋಬೇಕು. ಅದು ಹೆಂಗಿರಬೇಕು ಅಂತಂದ್ರೆ, ಪ್ರತಿ ದಿವಸ 10 ನಿಮಿಷ, 15 ನಿಮಿಷ ಹಿಂಗೆ ಪ್ರತಿ ದಿವಸ ಆ ಸಮಯವನ್ನು ಏರಿಸ್ತಾ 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 ಹೋಗಬೇಕು. ಅವಾಗ ಏನಾಕತಿ ಅಂತಂದ್ರೆ, ಈ ಮನಸ್ಸು ಈ ಬಾಹ್ಯ ಪ್ರಪಂಚದೊಳಗಿದ್ದಂಥ ಚಿಂತೆಗಳನ್ನು ಅಥವಾ ಸಮಸ್ಯೆಗಳನ್ನು ಮರೆತು ಅದು ಮನಸ್ಸು ಶಾಂತವಾಗ್ತಾ ಶಾಂತವಾಗ್ತಾ ಬಂದ ಆ ನಮ್ಮ ಒಂದು ಮನಸ್ಸು ಏಕಾಗ್ರತೆಯನ್ನು ಹೊಂದುತ್ತತಿ. ಅದು ಕೆಲವೊಬ್ಬರಿಗೆ 5-10 ನಿಮಿಷದೊಳಗನ ಸಾಧಿಸಾಕು ಬರ್ತೈತಿ, ಕೆಲವೊಬ್ಬರಿಗೆ ಅರ್ಧ ತಾಸು, ಇನ್ನು ಕೆಲವೊಬ್ಬರಿಗೆ ಕೊನೆಗೆ ಒಂದು ತಾಸಿಗಾದ್ರೂ ಅಷ್ಟರೊಳಗೆ ಎಂಥವ್ರ ಮನಸ್ಸು ಚಂಚಲ ಐತಿ ಅಂದ್ರೂ ಅದು ಏಕಾಗ್ರತೆಗೊಳ್ತತಿ. ಆ ಏಕಾಗ್ರತೆಗೊಂಡ ಮ್ಯಾಲ ಆ ಏಕಾಗ್ರತೆಯನ್ನು ಹಾಗೇ ಉಳಿಸ್ಕೊಂಡು ಅನುಭವಿಸ್ಕೊಂತ ಹೋಗಬೇಕು. ಒಂದು ಕ್ಷಣವತ್ತ ಏಕಾಗ್ರತೆ ಬಂದು ಮತ್ತೆ ಹೊಳ್ಳಿ ನಾವು ಈ ಪ್ರಾಪಂಚಿಕದ ಕಡೆ ಲಕ್ಷ್ಯಕ್ಕೆ ಕೊಡಬಾರ್ದು. ಅದನ್ನು ನಾವು ಒಮ್ಮೆ ಏಕಾಗ್ರತೆಗೊಂಡ್ವಿ ಅಂತಂದ್ರೆ ದಿನಾಲು 1 ನಿಮಿಷ, 2 ನಿಮಿಷ, 5 ನಿಮಿಷ, 10 ನಿಮಿಷ ಹಿಂಗೆ ಆ ಏಕಾಗ್ರತೆಯನ್ನು ಕಾಪಾಡ್ಕೊತ ಕಾಪಾಡ್ಕೊತ ಹೋಗ್ಬೇಕು. ಹಿಂಗೆ ನಾವು ಪ್ರತಿ ದಿವಸ ಆ ಏಕಾಗ್ರತೆಯನ್ನು ಪಡ್ಕೊತ ಹೋದ್ವಿ ಅಂತಂದ್ರೆ ಒಂದು 15ರಿಂದ ತಿಂಗಳದೊಳಗೆ ಕೆಲವೊಂದು ಸೂಚನೆಗಳು ನಮಗೆ ಸಿಗ್ತಾ ಹೋಗ್ತವೆ. ಆ ಸೂಚನೆಗಳು ಹೆಂಗೆ ಸಿಗ್ತಾವು ಅಂತಂದ್ರೆ, ನಮ್ಮ ಮನಸ್ಸು ಏಕಾಗ್ರತೆಗೊಂಡಾಗ ನಮ್ಮ ಕಿವಿಯೊಳಗೆ ಈ ಭೃಂಗದ ನಾದ, ಗುಂಯಿ ಅಂತಕ್ಕಂಥ ನಾದ ಬರಬಹುದು. ಆ ತದನಂತರ ಡಮರುಗದ ನಾದ ಕೇಳಿಸ್ಬೋದು ಅಥವಾ ಘಂಟಾ ನಾದ ಕೇಳಿಸ್ಬೋದು. ಇಂಥ ಒಂದು ಕ್ರಿಯೆಗಳು ಅಲ್ಲಿ ನಮ್ಮ ಮನಸ್ಸು ಏಕಾಗ್ರತೆಗೊಂಡಾಗ ಇಂಥ ಒಂದು ನಮ್ಮ ಕಿವಿಯೊಳಗೆ ಘಟನಾವಳಿಗಳು ನಮಗೆ ಮನಸ್ಸಿಗೆ ಕಂಡು ಬರ್ತಾವು. ಇಂಥ ಒಂದು ಅನುಭವವನ್ನು ನಾವು ಪಡ್ಕೊಂಡಾಗ, ಆ ಒಂದು ಏಕಾಗ್ರತೆಯಿಂದ ನಾವು ಹೊರಗೆ ಬಂದಾಗ ಇಂಥ ಒಂದು ಆನಂದ ಸಿಗ್ತೈತಿ ನಮಗೆ. ಅದು ವರ್ಣಿಸಕ್ಕೆ ಸಾಧ್ಯ ಇಲ್ಲದಂಥ ಒಂದು ಆನಂದ ನಮಗೆ ಸಿಗ್ತೈತಿ. ಅದಕ್ಕೆ ನಾ ಈ ವಿಚಾರವನ್ನು ಯಾಕೆ ಹೇಳಿದೆ ಅಂತಂದ್ರೆ, ಇಲ್ಲಿ ಮೂರ್ತಿಯನ್ನು ಅಥವಾ ಒಂದು ದೇವತಾದಿಗಳ ಫೋಟೋಗಳನ್ನು ಮುಂದಿಟ್ಕೊಂಡು ನಾವು ನೋಡುವಾಗ ಕೆಳ ದೃಷ್ಟಿನೂ ಆಗಿರಬಾರ್ದು, ಮೇಲ್ದೃಷ್ಟಿನೂ ಆಗಿರಬಾರ್ದು, ನೇರ ದೃಷ್ಟಿ ಇರುವಂಗೆ ಅದನ್ನು ವ್ಯವಸ್ಥೆ ಮಾಡ್ಕೋಬೇಕಾಕ್ಕತಿ. ಆಮೇಲೆ ಎಲ್ಲರಿಗೂ ದೃಷ್ಟಿ ನಿಚ್ಚಳಾಗಿರ್ತೈತಿ ಅಂತೇಳಿ ಹೇಳಕ್ಕೆ ಬರೋದಿಲ್ಲ. ಅಥವಾ ಈ ಕ್ರಿಯೆಯನ್ನು ನಡೆಸೋ ಟೈಮ್ದೊಳಗೆ ಏನಾದರೂ ನಾವು ದೃಷ್ಟಿಯಲ್ಲಿ ವ್ಯತ್ಯಾಸ ಮಾಡಿದ್ವಿ ಅಂತಂದ್ರೆ ಆ ದೃಷ್ಟಿಗೆ ಕಣ್ಣಿಗೆ ದೋಷ ಆಗುವಂಥ ಒಂದು ಪರಿಸ್ಥಿತಿ ಇರ್ತೈತಿ. ಅದಕ್ಕೆ ಈ ದೃಷ್ಟಿ ಏಕಾಗ್ರತೆಯನ್ನು ಸಾಧಿಸ್ಬೇಕನ್ನೋರು ಸ್ವತಃ ಗುರುಗಳ ಸಮ್ಮುಖದೊಳಗೆ ಮಾಡಬೇಕಲ್ಲ ಹೊರತಾಗಿ ತಮ್ಮಷ್ಟಕ್ಕೆ ತಾವ ಏನಪ್ಪ ಹಿಂಗೆ ಹೇಳ್ಯಾರ ನಮ್ಗೆ ಅಂತೇಳಿ ತಿಳ್ಕೊಂಡು ಮನೆಯೊಳಗೆ ಇಂಥವನ್ನ ಸಾಧನೆ ಮಾಡಬಾರ್ದು. ನಾವು ಸಾಧನೆ ಮಾಡೋದು ಯಾವುದಪ್ಪ ಅಂತಂದ್ರೆ ಮನೆಯೊಳಗೆ ಸೂರ್ಯೋದಯಕ್ಕಿಂತ ಪೂರ್ವದೊಳಗೆ ಎದ್ದು ಕುಂತ್ಕೊಂಡ ನಮಗಿಷ್ಟವಾದಂಥ ಆಸನದೊಳಗೆ ನಾವು ಕುತ್ಕೊಂಡ ಮನಸ್ಸನ್ನು ಏಕಾಗ್ರತೆಗೊಳಿಸುವಂಥ ಪ್ರಯತ್ನವನ್ನು ನಾವು ಮಾಡಬೇಕು. ಅಂದಾಗ ಹಂತ ಹಂತವಾಗಿ ಯಾರ ಮನಸ್ಸಿನೊಳಗೆ ಚಿಂತೆಗಂತಾಗಲಿ, ಸಂಸಾರದ ಕತೆ ವ್ಯಥೆಗಳಂತಾಗಲಿ ಹೆಚ್ಚಾಗಿ ಅವನ್ನ ಲಕ್ಷ್ಯದೊಳಗೆ ಇಟ್ಕೊಂಡಿರ್ತಾರಲ್ಲ, ಅಂಥವ್ರಿಗೆ ಮನಸ್ಸು ಏಕಾಗ್ರತೆ ಆಗೋದು ಸ್ವಲ್ಪ ತಡ ಆಕತಿ, ವಿಳಂಬ ಆಕತಿ. ಮನೆಯಲ್ಲೇ ಅಥವಾ ತಮ್ಮ ಪ್ರಾಪಂಚಿಕ ಜೀವನದೊಳಗೆ ಏನೋ ಸಮಸ್ಯೆಗಳಿದ್ರೂ ಅವುಗಳನ್ನು ಮನಸ್ಸಿಗೆ ಹಚ್ಕೊಳ್ಳಾರ್ದ ಯಾರು ಇರ್ತಾರೋ ಅಂಥವ್ರಿಗೆ ಕನಿಷ್ಠ 5-10 ನಿಮಿಷದೊಳಗನ ಮನಸ್ಸು ಏಕಾಗ್ರತೆಗೆ ಹೊಕ್ಕತಿ ಅನ್ನುವಂಥದ್ದನ್ನು ನಾ ಇಲ್ಲಿ ನಿಮ್ಗೆ ತಿಳ್ಸಾಕ ಇಷ್ಟಪಡ್ತೇನೆ. ಇನ್ನು ಮುಂದಿನ ನುಡಿಯೊಳಗೆ ಯಥಾರ್ಥವಾದಂಥ ತನ್ನ ನಿಜವನ್ನು ಅರಿತ ಪರಿಪೂರ್ಣವಾದಂಥ ಸಮರಸ ಭಾವದೊಳಗೆ ಇದ್ದಂಥವನಿಗೆ ನಿಜ ಸುಖವನ್ನು ಪಡೆಯುವುದು ಆಕ್ಕತಿ ಅಂತ ಹೇಳ್ತಾರೆ. ಹೆಂಗಪ್ಪ ಅಂತಂದ್ರೆ, ಇದಮೆನಿಸಿ ದೇಹ ಹಮವೆನಿಸಿ ತೋರದ ಉದ ನೋಡಗುಡಧನ್ಯತೆ ಯಾಗದುಳಿದ ಪದವಿದೆಂಬುದ ನರಿಯದೆ ಮೋಸವಿಲ್ಲದೆ ಸಮರಸ ಭಾವದಳು ನಿಂದಂಗಲ್ಲದೆ ಅಂತ ಹೇಳ್ತಾರೆ. ಅಂದ್ರೆ ತನ್ನ ನಿಜ ಸ್ವರೂಪವಾಗಿರ್ತಕ್ಕಂಥ ಆತ್ಮ ಸ್ವರೂಪ ಏನೈತಲ್ಲ ಅದು ಘಟಾಪಟಾದಿಗಳಂತೆ ದೃಶ್ಯವಾಗಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಆ ಆತ್ಮ ಅನ್ನುವಂಥದ್ದು ಹೊರಗಿನ ಕಣ್ಣಿಗೆ, ನಮ್ಮ ಈ ಬಾಹ್ಯ ಪ್ರಪಂಚವನ್ನು ನೋಡುವಂಥ ನಮ್ಮ ಕಣ್ಣುಗಳೇನದಾವಲ್ಲ ಆ ಕಣ್ಣುಗಳಿಗೆ ಕಾಣೋದಿಲ್ಲ ಅಂತ ಹೇಳ್ತಾರೆ. ಮತ್ತು ಈ ದೇಹಾಂದ್ರಿಗಳಂತೆ ಅಲ್ಲದ ಅಹಂ ಬುದ್ಧಿಗೂ ವಿಷಯವಾಗಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಈ ದೇಹನ ಅಂತಕ್ಕಂಥದ್ದಾಗಲಿ, ಇಂದ್ರಿಯಗಳ ಸುಖ ದುಃಖಾದಿಗಳಾಗಲಿ, ಅಥವಾ ಅಹಂಭೋಕ್ತ ಅಹಂಕರ್ತ ಅಂತಕ್ಕಂಥ ಅಹಂ ಗರ್ವದ ಬುದ್ಧಿಗಾಗಲಿ ಅದು ವಿಷಯವಾಗಿಲ್ಲ ಅಂತ ಹೇಳ್ತಾರೆ. ಅದಕ್ಕೂ ಈ ಆತ್ಮಕ್ಕೂ ಯಾವುದ ಸಂಬಂಧ ಇಲ್ಲ. ಆಮೇಲೆ ಈ ದೇಹದೊಳಗಿರ್ತಕ್ಕಂಥ, ಈ ದೇಹಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಹಂಕಾರಗಳಲ್ಲಿನೂ ಅದು ಬೆರ್ತಿಲ್ಲ. ಆಮೇಲೆ ತನಗಿಂತ ಭಿನ್ನವೂ ಆಗಿಲ್ಲ, ಅಂದ್ರೆ ತನ್ನ ಬಿಟ್ಟ ಅದು ಬೇರೆನೂ ಇಲ್ಲ. ಹಿಂಗೆ ತಿಳ್ಕೊಂಡ ಅನ್ನಮಯಾದಿ ಪಂಚಕೋಶಗಳನ್ನು ಈ ಒಂದು ನಾನು ಆತ್ಮಸ್ವರೂಪನೇ ಅದೇನೆ ಅಂತಕ್ಕಂಥ ಒಂದು ವಿಚಾರದ ಮೂಲಕ ಅವನ್ನ ಅಲ್ಲಗಳೆದ ಉಳಿದಂಥ ಸಾಕ್ಷಿಯಾದಂಥ ಚಿನ್ಮಯ ಪ್ರತ್ಯಗಾತ್ಮನೇ ತಾನೆಂದು ಅರಿಬೇಕು. ಅರಿತ ಮ್ಯಾಲ ಅದರೊಳಗೆ ಸಂಶಯವನ್ನು ಇಟ್ಕೋಬಾರ್ದು. ಅದಕ್ಕೆ ಆ ಪಂಚಕೋಶಗಳನ್ನು ಕಳೆದ ಮ್ಯಾಲ, ಅವುಗಳಿಂದ ತಿರಸ್ಕರಿಸಿದ ಮ್ಯಾಗ ಏನೂ ಉಳಿಲಿಲ್ಲ. ಈ ದೇಹಕ್ಕೆ ಸಾಕ್ಷಿಯಾಗಿರುವಂಥ ಬ್ರಹ್ಮಾದಿ ಪಿಪಿಲಕಾಂತ ಸರ್ವ ದೇಹಗಳಲ್ಲಿಯೂ ಸಾಕ್ಷಿ ರೂಪದಿಂದ ನಾನೇ ಇರುವನೆಂತು ನಿಶ್ಚಯ ಮಾಡುವುದೇ ಸಮರಸ ಭಾವ ಆಗೈತಿ ಅಂತೇಳಿ ಹೇಳ್ತಾರೆ. ಅಂದ್ರೆ ಈ ಸರ್ವ ಜಗತ್ತಿನಲ್ಲಿ ಏನು ಇರುವಿ 84 ಲಕ್ಷ ಜೀವರಾಶಿಗಳದಾವಲ್ಲ, ಆ ಎಲ್ಲರ ಜೀವರಾಶಿಗಳಿಗೂ ಆತ್ಮನ ಅದಾನ. ಅದ ಆತ್ಮನ ನನ್ನೊಳಗನ ಆತ್ಮಸ್ವರೂಪವಾಗಿ ಅದಾನು ಅಂತಕ್ಕಂಥ ಒಂದು ನಿಶ್ಚಯವನ್ನು ನಾವು ಮಾಡಬೇಕು. ಅಂದಾಗ ಇದು ಸಮರಸವಾಗಿರ್ತಕ್ಕಂಥ ಭಾವ ಅನಿಸ್ಕೋತತಿ. ಒಂದು ವೇಳೆ ಹಿಂಗಿಲ್ಲ ಅಂತಂದ್ರೆ, ಇಂಥ ಒಂದು ಜ್ಞಾನ ಅವನಿಗಿಲ್ಲ ಅಂತಂದ್ರೆ ಅವ ತನ್ನ ನಿಜವಾದ ಸುಖವನ್ನು ಪಡೆಯೋಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಇನ್ನು ಮುಂದಿನ ನುಡಿಯೊಳಗೆ ಬಳಿಕ ಶ್ರೀ ಶಂಭುಲಿಂಗವೇ ತಾನಾಗಿರುವ ನಿಜ ಮುಕ್ತಿಯನ್ನು ಕಂಡಾತನಿಗೆ ನಿಜ ಸುಖವು ಆಗುವುದು, ಇಲ್ಲದಿದ್ರೆ ಆಗುವುದಿಲ್ಲ ಅಂತೇಳಿ ಪ್ರತಿಪಾದನೆಯನ್ನು ಮಾಡ್ತಾರೆ. ಹೆಂಗಪ್ಪ ಅಂತಂದ್ರೆ, ಜೀವ ಮತ್ತು ಈಶ್ವರರು ಭಿನ್ನವಾಗಿ ಅದಾರಂತಕ್ಕಂಥ ದ್ವೈತ ಭಾವನೆಯನ್ನು ತೊರೆದ ಏಕಮೇವಾದ್ವಿತೀಯ ಅಖಂಡ ಬ್ರಹ್ಮವೇ ನಾನೆಂಬ ಅದ್ವೈತ ಭಾವನೆಯನ್ನು ಹೊಂದಿ ಸಮಾಧಿಸ್ಥನಾಗಿರದ, ಅಂದ್ರೆ ಧ್ಯಾನಾಸಕ್ತನಾಗಿರದ, ಅಲ್ಲಿಂದ ಪುನಃ ವೃತ್ತಿ ಆನಂದ ಸಹಿತವಾಗಿ ನಿದ್ರಿತನಂತೆ ಉತ್ಥಾನವಾಗದೆ ಹೊರಗ ಏನೊಂದು ನಾಮರೂಪ ಪ್ರಪಂಚದ ಪ್ರತೀತಿಯಾಗದ ಕೇವಲ ಸಚ್ಚಿದಾನಂದ ಲಕ್ಷಣ ಶಂಭು ರೂಪವಾಗಿರುವಂಥ ನಿಜ ಮುಕ್ತಿಯನ್ನು ಕಂಡಂಥವ್ರಿಗೆ, ತಿಳಿದಂಥವ್ರಿಗೆ ಈ ನಿಜ ಸುಖ ಅಂತಕ್ಕಂಥದ್ದು ಲಭಿಸ್ತತಿ. ಇವುಗಳನ್ನು ಕಾಣದಂಥವನಿಗೆ ಆ ನಿಜ ಸುಖ ಲಭಿಸುವುದು ಅಸಾಧ್ಯ ಐತಿ, ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಅಂದ್ರೆ ಜೀವ ಬೇರೆ, ಈಶ್ವರ ಬೇರೆ. ಅಂದ್ರೆ ನಾನು ಜೀವದೀನಿ, ನಾನ ಬೇರೆ, ಈಶ್ವರ ಅಂದ್ರೆ ಪರಮಾತ್ಮನ ಬೇರೆ ಅದಾನು ಅಂತಕ್ಕಂಥ ಒಂದು ದ್ವಿಭಾವನೆಯನ್ನು, ದ್ವೈತ ಭಾವನೆಯನ್ನು ತೊರೆದ ನಮ್ಮೊಳಗೆ ಅಖಂಡವಾಗಿ ಬ್ರಹ್ಮ ನಾ ಒಬ್ಬನೇ ಅದೇನಿ, ಬ್ರಹ್ಮ ಸ್ವರೂಪನೇ ಅದೇನಿ ಅಂತಕ್ಕಂಥ ಭಾವನೆಯನ್ನು ಇಟ್ಕೊಳ್ಳಾರ್ದನ, ನಿಧಿಧ್ಯಾಸನದಿಂದ ಸಮಾಧಿಸ್ಥನಾಗದನ ಹೊರಗೆ ಏನೊಂದು ನಾಮರೂಪ ಈ ಜಗತ್ತಿನ ಒಂದು ಪ್ರತೀತಿಯಾಗದನ ಕೇವಲ ನಾ ಸಚ್ಚಿದಾನಂದ ಸ್ವರೂಪನ ಅದೇನಿ ಅಂತಕ್ಕಂಥ ಒಂದು ದೃಢ ನಿಶ್ಚಯವನ್ನು ಯಾರು ಮಾಡ್ಕೊಂಡಿರ್ತಾರೋ ಅಂಥವ್ರಿಗೆ ಮಾತ್ರ ಈ ನಿಜ ಸುಖ ಲಭಿಸ್ತತಿ. ಇದೆಲ್ಲ ಒಂದು ಸಂಶಯಾತ್ಮಕವಾಗಿದ್ದಂಥವನಿಗೆ ಈ ನಿಜ ಸುಖ ಲಭಿಸುವುದಿಲ್ಲ ಅಂತೇಳಿ ಹೇಳ್ತಾರೆ. ಇವತ್ತಿನ ದಿವಸ ಒಂದು ವಿಶೇಷ ವಿನಂತಿ ಏನಪ್ಪ ಅಂತಂದ್ರೆ, ನಾನು ಸಾಕಷ್ಟು ಜನರಿಗೆ ಒಂದು ಸತ್ಸಂಗದ ಫಲ ಸಿಗಲಿ, ಸತ್ಸಂಗದೊಳಗೆ ಸೇರಲಿ ಅಂತೇಳಿ ತಿಳ್ಕೊಂಡ ಈ ಒಂದು ಪ್ರಯತ್ನವನ್ನು ನಾನು ಮಾಡಾಕತ್ತೀನಿ. ಅದಕ್ಕೆ ದಯವಿಟ್ಟು ಶ್ರೋತೃಗಳು, ಶ್ರವಣ ಮಾಡ್ತಕ್ಕಂಥವರು ನಮ್ಮ ಒಂದು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಮತ್ತು ಶೇರ್ ಮಾಡ್ಕೋಬೇಕು ಅಂತೇಳಿ ತಮ್ಮಲ್ಲೇ ಕೇಳ್ಕೊತೇನೆ. ಯಾಕಂದ್ರೆ ನಿಮ್ಮಿಂದ ಹೆಚ್ಚು ಹೆಚ್ಚು ಪ್ರೋತ್ಸಾಹ, ಸಹಕಾರ ಸಿಕ್ಕರೆ ನಮಗೂ ಕೂಡ ಇನ್ನೂ ಹೆಚ್ಚಿನ ಒಂದು
ವಿಷಯಗಳನ್ನು ಜನರಿಗೆ, ಮುಮುಕ್ಷುಗಳಿಗೆ ಹೇಳಬೇಕು, ಅವರಿಂದ ಕೇಳ್ಕೋಬೇಕು ಅಂತಕ್ಕಂಥ ಒಂದು ಆಸಕ್ತಿ, ಉತ್ಸಾಹ, ಹುಮ್ಮಸ್ಸು ನಮ್ಮಲ್ಲಿಯೂ ಬರ್ತದೆ. ಆ ಕಾರಣಕ್ಕಾಗಿ ಕೇಳುಗರು
ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ,
ಶೇರ್ ಕೂಡ ಮಾಡ್ಕೋಬೇಕು. ಈ ಒಂದು ಆಧ್ಯಾತ್ಮದೊಳಗೆ, ಸತ್ಸಂಗದೊಳಗೆ ಆಸಕ್ತಿ ಇದ್ದವರಿಗೆ ತಾವು ಇದನ್ನು ಶೇರ್ ಮಾಡ್ಕೋಬೇಕು ಅಂತ ಹೇಳ್ತಾ, ಆಮೇಲೆ ಈ ಒಂದು ಮೊಬೈಲ್ ಆಪ್ರೇಟ್ ಮಾಡೋದ್ರೊಳಗೆ ನನಗೆ ಹೆಚ್ಚಿನ ಮಾಹಿತಿ ಇಲ್ಲ. ನಾನು ಇದನ್ನು ರೆಕಾರ್ಡ್ ಮಾತ್ರ ಮಾಡ್ತೀನಿ. ಇದನ್ನು ಅಪ್ಲೋಡ್ ಮಾಡೋದಾಗಲಿ ಅಥವಾ ಎಡಿಟ್ ಮಾಡೋದಾಗಲಿ ಬೇರೊಬ್ಬರ ಕಡೆಯಿಂದ ನಾನು ಮಾಡಿಸ್ತೀನಿ. ಹೀಗಾಗಿ ತಾವು ಮಾಡಿದಂಥ ಒಂದು ಕಮೆಂಟ್ ರೂಪದೊಳಗೆ ಮಾಡುವಂಥ ಸಲಹೆ ಸೂಚನೆಗಳಿಗೆ ಪ್ರತ್ಯುತ್ತರವನ್ನು ಕೊಡೋದು ತಡವಾಗಬಹುದು. ಅದಕ್ಕಾಗಿ ತಮ್ಮಲ್ಲಿ ಕ್ಷಮೆಯನ್ನು ಕೇಳಿಕೊಳ್ತಾ, ಇದೇ ರೀತಿ ತಮ್ಮೆಲ್ಲರ ಸಹಕಾರ ನಮಗೆ ಮುಂದುವರಿಲಿ ಅಂತ ಹೇಳ್ತಾ, ಎಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ಸಲ್ಲಿಸ್ತಾ, ಇವತ್ತಿನ ನಾಳೆ ಮುಂದಿನ ಪದ್ಯವನ್ನು ನೋಡೋಣ ಅಂತ ಹೇಳ್ತಾ ಇವತ್ತಿನ ಪ್ರವಚನ ಕಾರ್ಯಕ್ರಮಕ್ಕೆ ಮುಕ್ತಾಯವನ್ನು ಹೇಳ್ತೇನೆ. ಓಂ ನಮಃ ಶಿವಾಯ. ಜಯ ಮಂಗಲಂ. ಜಯ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢ ಮಹಾರಾಜ್ ಕಿ ಜೈ. ಶ್ರೀಮನ್ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.